ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಭಾವಿಸ್ತೀನಿ. Welcome back to my YouTube channel. ದಯವಿಟ್ಟು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಅದರಿಂದ ನಾನು ಬಿಡೋ ಮುಂದಿನ ವಿಡಿಯೋಗಳದ್ದು ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಇವತ್ತು ನಾನು ಟೈಮ್ ಭಾಳ ಆಗೈತೆ ಆಲ್ರೆಡಿ. ಎಲ್ಲರೂ ಡ್ಯೂಟಿಗೆ ಹೋದರು. 10:45 ಆಗೈತಿ. ಎಲ್ಲರೂ ಡ್ಯೂಟಿಗೆ ಹೋದರು, ಮಕ್ಕಳು ಸ್ಕೂಲಿಗೆ ಹೋದವು. ಈಗ ನಾನು ನಾಷ್ಟ ಮಾಡಬೇಕು. ಫುಲ್ ಹೊಟ್ಟೆ ಹಸ್ಯಾಕತೈತಿ. ಮುಂಜಾನೆ ಅದು ಎದ್ದು ಈಗ ಎಲ್ಲ ನಾಷ್ಟ ಅದು ಎಲ್ಲ ರೆಡಿ ಆಗೈತಿ. ಎಲ್ಲರೂ ಹೋಗೋರು ಹೋದರು. ಈಗ ನಾವು ಮನ್ಯಾಗಿರೋರು ಅದೀವಿ. ನಮ್ಮ ಅಕ್ಕಂದು ನಾಷ್ಟ ಆಗೈತಿ. ಈಗ ನನ್ನ ನಾಷ್ಟ ಮಾಡಬೇಕು. ಬರ್ರಿ ನಾಷ್ಟ ಮಾಡೋಮು. ನೋಡ್ರಿ, ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ಎಷ್ಟೆಲ್ಲ ಅಡ್ಗೆ ಮಾಡಿಟ್ಟಿವಿ ನಾವು. ಟಿನ್ ಟಿಡಡಡಡ. ನೋಡ್ರಿ ಇಲ್ಲಿ ಇಷ್ಟೆಲ್ಲ ಕೆಲಸ ಆಗೈತಿ. ಹುಡುಗರಿಗೆ ಇವತ್ತು ಪಡ್ಡೆ ಮಾಡಿ ಕಟ್ಟಿದೇವ್ರಿ. ಯಾಕಂದ್ರೆ ಅವ್ರಿಗೆ ಪಡ್ಡ ದೋಸೆ ಅಂದ್ರೆ ಭಾಳ ಇಷ್ಟ. ಹಂಗಾಕಿಸಿಂದ್ರ ಇವತ್ತು ಪಡ್ ಮಾಡಿ ಕಟ್ಟಿವ್ರಿ ಅವ್ರಿಗೆ. ನಿನ್ನಿದು ಹಿಟ್ಟು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ತೀವಿ ನಾವು, ಮಾಡಾಗ ಸ್ವಲ್ಪ ಎಕ್ಸ್ಟ್ರಾ ಮಾಡ್ತೀವಿ. ನಿನ್ನೆ ಹಿಟ್ಟಿಟ್ಟಿದ್ದೆ, ಇವತ್ತು ಅವ್ರಿಗೆ ಮತ್ತೆ ಪಡ್ಡ ಮಾಡಿಕೊಟ್ಟಿವ್ರಿ. ನಾನು ಈಗ ಪಡ್ಡನೇ ತಿಂತೀನಿ ನೋಡ್ರಿ. ಒಂದು ನೋಡ್ರಿ, ದಿಮಾಕ್ ಮಾಡಿದ್ರೆ ಹಂಗೆ ಆಗ್ತೈತಿ. ದಿಮಾಕ್ ಮಾಡಿದೆ ನಾನು. ಸುಮ್ ತೊಗೊಂಡು ಸುಮ್ ತೊಗೊಂಡು ನೀಟಾಗಿ ಮಾಡೋದು ಬಿಟ್ಟು ಹಿಂಗೆ ಮಾಡಿ ದಿಮಾಕ್ ಮಾಡಿದೆ, ಅದು ಹೋಗಿ ಅಲ್ಲಿ ಬಿತ್ತು. ಒಂದು ಮೊಟ್ಟೆ ರೀ, ಸಾಂಬಾರು ಹಾಕೋತೀನಿ ಸ್ವಲ್ಪ. ನನ್ನ ನಾಷ್ಟ ರೆಡಿ, ರೆಡಿ ಟು ಈಟ್. ನೋಡ್ರಿ, ನನ್ನ ನಾಷ್ಟ ಪ್ಲೇಟ್ ಹೆಂಗಿರ್ತೈತಿ. ಇದು ನನ್ನ ನಾಷ್ಟ ಪ್ಲೇಟ್. ನಾನು ಡಯಟ್ ಮಾಡಾಕತ್ತೀನಿ, ಅದ್ರ ಸಲುವಾಗಿ ನನಗೆ ಕಂಪಲ್ಸರಿ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು ಮೊಟ್ಟೆ ಕಂಪಲ್ಸರಿ ತಿಂತೀನಿ. ದೋಸೆ ಇದ್ದರೂ ಅಷ್ಟೇ, ಒಂದು ಬಟ್ಲ ದೋಸೆ, ಒಂದು ಬಟ್ಲ ಸಾಂಬಾರ, ಒಂದು ಬಟ್ಲ ಚಟ್ನಿ. ಬಟಾಟಿ ಪಲ್ಯ ತಿನ್ನೋದಿಲ್ಲ, ಎರಡು ದೋಸೆ ತೊಗೋತೀನಿ, ಒಂದು ಮೊಟ್ಟೆ ತೊಗೋತೀನಿ. ಇವತ್ತು ಪಡ್ ಇದ್ದಿದ್ರು ಅಷ್ಟೇ, ಒಂದು ಮೊಟ್ಟೆ ತೊಂದಿನಿ, ಸ್ವಲ್ಪ ಪಡ್ ತೊಂದಿನಿ, ಸಾಂಬಾರ ಚಟ್ನಿ ತೊಂದಿನಿ ನೋಡ್ರಿ. ಫುಲ್ ಹೊಟ್ಟೆ ಚುರು ಚುರು ಅನ್ನಕತ್ತೈತ್ರಿ, ಊಟ ಬಾ ಬಾ ಅನ್ನಕತ್ತೈತ್ರಿ. ಅಡ್ಗಿನೂ ರೆಡಿ ಆಗೈತಿ, ಎಲ್ಲ ರೆಡಿ ಆಗಿದ್ರಿ ಅಂತ ಜಮಾಯಿಸ್ಬಿಡು ಬರ್ರಿ. ನಿಮ್ಮದು ನಾಷ್ಟ ಆಗ್ಯದ ಅನ್ಕೋತೀನಿ. ಎಲ್ಲರೂ ಬರ್ರಿ ನಾಷ್ಟ ಮಾಡೋಮು.
ನಾವು ನಾಷ್ಟ ಮಾಡಕ್ಕೆ ಕೂತಾಗ ಚೇರ್ ಮೇಲೆ ಅಗ್ದಿ ಹಿಂಗೆ ಶಿಸ್ತು ಕಾಲು ಹಾಕೊಂಡು ಹಿಂಗೆ ಕೂತ್ ನಾಷ್ಟ ಮಾಡ್ತೀನಿ ರೀ. ಎಲ್ಲಾರ ಜೋಡಿ ಕೂತ್ ತಿಂದ್ರೆ ಕೆಳಗಡೆ ಕೂತಿರ್ತೀವಿ, ಹೊರಗಡೆ ಹಾಲ್ ಒಳಗೆ. ಒಬ್ಬರೇ ಇದ್ರೆ ಹಿಂಗೆ. ಪಡ್ಡ ಮಸ್ತ್ ಆಗ್ಯಾವ್ರಿ, ಚಲೋಗ ಸಾಫ್ಟ್ ಆಗ್ಯಾವ. ಅದ್ರಾಗ ಹೊಟ್ಟೆನೂ ಹಸ್ತೈತಿ. ಹೊಟ್ಟೆ ಹಸ್ದಾಗಂತೂ ಏನು ತಿಂದ್ರು ಸಖತ್ತಾಗಿ ಸೂಪರ್ ಆಕತೈತಿ. ಅದು ರಿಯಲ್ ಆಗಿ ಹೇಳಕತ್ತೀನಿ, ಪಡ್ನು ಸೂಪರ್ ಆಗ್ಯಾವ, ಚಲೋ ಆಗ್ಯಾವ. ನಿಮ್ಗೆ ಬೇಕಂತ ಹೇಳಿ ಸಾಫ್ಟ್ ಪಡ್ ಯಾವ ರೀತಿ ಮಾಡೋದು, ಸಾಫ್ಟ್ ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಕಿಸಿಂದ್ರ ಬೇಕಾಗಿದ್ರೆ ಕಮೆಂಟ್ ಮಾಡಿರಿ. ನಾನು ನಿಮ್ಗೆ ಅದ್ರ ರೆಸಿಪಿ ಪೂರ್ತಿ ತೋರಿಸ್ತೀನಿ ರೀ. ಅಡ್ಗೆ ಮಾಡೋದ್ರಾಗೂ ಒಂದು ಕಲೆ ಇರ್ತೈತ್ರಿ, ಒಂದೊಂದು ಟ್ರಿಕ್ಸ್ಗಳು ಇರ್ತಾವ. ಆ ಟ್ರಿಕ್ಸ್ ಯೂಸ್ ಮಾಡಿದ್ರೆ ಅಡ್ಗೆ ಭಾಳ ಟೇಸ್ಟ್ ಆಗ್ತೈತ್ರಿ. ದೋಸೆ ಮಾಡಾಗ ಅದು ಯಾವ ಥರ ಮಾಡಿದ್ರೆ ಇಲ್ಲಾಂದ್ರೆ ಹರಿದು ಹೋಗ್ತಾವೆ, ಹೊತ್ತು ಹೋಗ್ತಾವ. ಯಾವ ಥರ ಮಾಡ್ಬೇಕನ್ನೋದು, ಯಾವಾಗ ನಾವು ಮನಸ್ಸು ಕೊಟ್ಟು ಪ್ರೀತಿಯಿಂದ ಅಡ್ಗೆ ಮಾಡ್ತೀವಲ್ಲ, ಅವಾಗ ಅದರ ಕೈ ರುಚಿ ಚೇಂಜ್ ಇರ್ತೈತಿ. ಮತ್ತು ಅದು ಕೆಡೋದಿಲ್ಲ, ಹರಿದು ಈ ಥರ ಹೊತ್ತುದು ಈ ಥರ ಏನೂ ಆಗೋದಿಲ್ಲ. ಅದ್ರದ್ದೊಂದು ಟೇಸ್ಟೇ ಬೇರೆ ಸಖತ್ತಾಗಿರ್ತೈತ್ರಿ, ಬೇರೆ ಇರ್ತೈತಿ ಅದರದ್ದು. ನಾಷ್ಟ ಮಾಡ್ಕೊಂಡು ಮತ್ತು ನಾವು ನೀವು ಭೇಟಿ ಆಗುಮ್ರಿ. ನಾಷ್ಟ ಆಯ್ತು ರೀ, ಹೊಟ್ಟೆ ತುಂಬ್ತು. ಈಗ ಏನು ಕೆಲಸ ಐತೆ ಅಂದ್ರೆ, ನಾನು ಆರಿ ವರ್ಕ್ ಹಾಕಾಕತ್ತೀನಿ, ಬ್ಲೌಸ್ ವರ್ಕ್ ಮಾಡಬೇಕು. ನಾನು ನಮ್ಮ ಅಕ್ಕ ಕರ್ಕೊಂಡು ಮಾಡ್ತೀನಿ, ಯಾಕಂದ್ರೆ ಸ್ವಲ್ಪ ಬ್ಲೌಸ್ ಅರ್ಜೆಂಟ್ ಬೇಕಾಗೈತಿ. ನಂದೇ ಐತಿ, ಬಟ್ ಅರ್ಜೆಂಟ್ ಬೇಕಾಗೈತಿ. ಯಾಕಂದ್ರೆ ಒಂದು ನಂಗೆ ಫಸ್ಟ್ ಟೈಮ್ ಮೇಕಪ್ ಬಂದೈತ್ರಿ. ಮೇಕ್ ಓವರ್ ಶೂಟಿಂಗ್, ಮುಹೂರ್ತ ಲುಕ್, ಮುಹೂರ್ತ ಲುಕ್ಕದ ಮೇಕಪ್ ಮಾಡ್ತಾರೆ ನಂಗೆ. ಅದಕ್ಕೆ ಸ್ವಲ್ಪ ನನಗೇನು, ನಾನು ಅವ್ರ ಮನೆಯೇ ಬರ್ತೀನಿ ಅಂದಿದ್ರು, ತುಂಬ ದಿನದಿಂದ ಅವ್ರು ಬರ್ತೀನಿ ಅನ್ನಕತ್ತಾರ. ನಾನೇ ಸ್ವಲ್ಪ ವೇಟ್ ಮಾಡಿರಿ ಅಂದೆ. ಅಂದ್ರೆ ಅದಕ್ಕೆ ಆ ಬ್ಲೌಸ್ ಇದ್ದಿ ವರ್ಕ್ ಇದ್ದಿ ಬ್ಲೌಸ್ ಇದ್ದಿದ್ದು ಸೀರೆ ಉಟ್ಕೊಂಡ್ರೆ ಚಂದ ಅನಿಸ್ತೈತಲ್ಲ, ಅದಕ್ಕೆ ಹಾಗಾಗಿ ನಾನು ಬ್ಲೌಸ್ ವರ್ಕ್ ಮಾಡಾಕತ್ತೀನಿ. ಬರ್ರಿ, ನಮ್ಮ ಅಕ್ಕ ಏನು ಮಾಡಾಕ್ತಾಳೆ ನೋಡುಮು, ಆಕಿಗೂ ಕರ್ಕೊಂಡು ರೂಮಿಗೆ ಹೋಗುಮ್ರಿ. ಅಕ್ಕ ಕೂತು ಮೊಬೈಲ್ ನೋಡಾಕತ್ತಾಳ ನೋಡ್ರಿ. ಈಗ ಆಕಿಗೆ ಒಂದು ಕೆಲಸ ಕೊಡ್ಬೇಕು, ಸೀರಿಯಲ್ ಸೀರಿಯಲ್. ಈಗಂತೂ ನಾವು ಬಿಜಾಪುರಕ್ಕೆ ಬಂದನ್ ಹಿಡ್ದಂತೂ ಸೀರಿಯಲ್ ನೋಡೋದು ಬಿಟ್ಬಿಟ್ಟಿವ್ರಿ ನಾವು. ಮೊದ್ಲು ಬೆಳಗಾವ್ದಾಗ ಇದ್ದಾಗ ಫುಲ್ ಸೀರಿಯಲ್ ನೋಡ್ತಿದ್ದೇವೆ. ಇಬ್ಬರು ಅಕ್ಕ ತಂಗಿ 6 ಗಂಟೆಗೆ ಹಚ್ಚಿದೇವು ಅಂದ್ರೆ, ಹತ್ತದ ಸರಿ ಸ್ವಲ್ಪ, ಇಬ್ಬರು ಅಕ್ಕ ತಂಗಿ 6 ಗಂಟೆಗೆ ಹಚ್ಚಿದೇವು ಅಂದ್ರೆ ಎಷ್ಟೋ ತನ ಸೀರಿಯಲ್ ನೋಡ್ತಿದ್ದೇವ್ರಿ. ಈಗೆಲ್ಲ ಸೀರಿಯಲ್ ನೋಡೋದು ಬಿಟ್ಬಿಟ್ಟಿವಿ. ಯಾಕಂದ್ರೆ ನಮ್ಮ ಅತ್ತಿ ನೋಡ್ತಿರ್ತಾರೆ, ನಮ್ಮ ಅತ್ತಿ ಯಾವ್ರೇ ಬೇರೆ ಸೀರಿಯಲ್ ನೋಡ್ತಿರ್ತಾರೆ, ನಾವು ಯಾವಾರೇ ಸೀರಿಯಲ್ ನೋಡ್ತಿರ್ತೀವಿ. ಹಂಗಾಗಿ ಈಗ ನೋಡ್ದು ಬಿಟ್ಟಿವಿ. ಯಾಕಂದ್ರೆ ಇಲ್ಲಿ ಬಂದಿಂದ ಬೆಳಗಾವ್, ಬಿಜಾಪುರಕ್ಕೆ ಬಂದಿಂದ, ಬೆಳಗಾವಿಯಿಂದ ಇಲ್ಲಿ ಬಿಜಾಪುರದಾಗ ನಮಗೆ ಕೆಲಸನೂ ಭಾಳ ಆಗ್ತೈತಿ. ಮೂರು ಹೊತ್ತ ಬಿಸಿ ಬಿಸಿ ಅಡ್ಗೆ ಮಾಡ್ತೀವಿ, ಮತ್ತು ಅದು ಇದು ವರ್ಕಿಂಗ್ ಮಾಡ್ತೀವಿ, ನಾವು ವಿಡಿಯೋ ಮಾಡ್ತಿರ್ತೀವಿ, ಬ್ಲಾಗ್ ಮಾಡ್ತಿರ್ತೀವಿ. ನಮ್ಮ ಅಕ್ಕನೂ ಭಾಳ ಸಪೋರ್ಟ್ ಮಾಡ್ತಾಳೆ ನಮಗೆ.
ಭಾಳ ಸಪೋರ್ಟ್ ಮಾಡ್ತಿರ್ತಾಳೆ. ಫ್ಯಾಮ್ಲಿಯವ್ರದ್ದೆಲ್ಲ ಫುಲ್ ಸಪೋರ್ಟ್ ಐತಿ. ನಾವು ಏನಾರೇ ಒಂದು ಮಾಡ್ಬೇಕಂದ್ರೆ ಫ್ಯಾಮ್ಲಿಯವ್ರ ಸಪೋರ್ಟ್ ಇದ್ರೇ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ, ಮುಂದುವರಿಯೋಕೆ ಸಾಧ್ಯ. ಫ್ಯಾಮ್ಲಿಯವ್ರ ಸಪೋರ್ಟ್ ಇರಲಿಲ್ಲ ಅಂದ್ರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಕೇಳ್ತಾರೆ, ನೀವು ಈ ಥರ ವಿಡಿಯೋ ಮಾಡ್ತೀರಲ್ಲ, ಗಂಡ ಹೆಂಡತಿ ಇಬ್ಬರೇ ಅದೀರಿ, ಅದಕ್ಕೆ ಮಾಡ್ತೀರಿ, ಅದೇ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಇದು ನೋಡ್ರಿ ನಿಮ್ಗೆ ಗೊತ್ತಾಗ್ತೈತೆ ಅಂತೇಳಿ ಅವ್ರಿಗೆ ನಾ ಎಷ್ಟು ಜನರಿಗೆ ಕಮೆಂಟ್ ಮಾಡೀನಿ, ನಮ್ಮ ಜಾಯಿಂಟ್ ಫ್ಯಾಮ್ಲಿನೇ ಐತೆ ಅಂತ ಹೇಳ್ಕೇಸಿಂದ್ರು. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಐತಿ. ನಮ್ಮ ಮನ್ಯಾಗ ಅತ್ತಿ, ಮಾವ, ಅಕ್ಕ, ಭಾವ, ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಳು ಇಷ್ಟು ಜನ ಅದೀವಿ ನೋಡ್ರಿ. ಬರ್ರಿ ಯಾರಿಗೆ ವರ್ಕ್ ಮಾಡುಮೋ ಅದಿಷ್ಟು ಬ್ಲೌಸ್ ವರ್ಕ್ ಮಾಡಿ ಮುಗಿಸಿ, ನಂಗೆ ಸಂಡೇ ಅದು ಜಂಪರ್ ಬೇಕೇ ಬೇಕು, ಬ್ಲೌಸ್ ಬೇಕೇ ಬೇಕು. ಅದು ವರ್ಕ್ ಮುಗಿಸಿ ಫಿನಿಶ್ ಮಾಡಿ ಮತ್ತು ಅದನ್ನು ಸ್ಟಿಚ್ ಮಾಡಿಸಿ ಅಷ್ಟು ತರ್ಬೇಕಂದ್ರೆ ಇವತ್ತು ಆಲ್ರೆಡಿ ಬುಧವಾರ ಐತ್ರಿ. ಬರ್ರಿ ಆರಿ ವರ್ಕ್ ಮಾಡ್ಕೇಸಿಂದ್ರ ನೋಡಿ ಅದು ಹೆಂಗೆ ಮಾಡಾಕತ್ತೀವಿ ನೋಡಾಕತ್ರಿ ಬರ್ರಿ ನೀವು. ನೋಡ್ರಿ ಈಗ ಕೂತು ನಾವು ವರ್ಕ್ ಮಾಡಾಕತ್ತೀವಿ.
ನೋಡ್ರಿ, ಸೀರಿಯಲ್ ನೋಡ್ಕೊತ ಕುಂತಕಿ ಕರ್ಕೊಂಡು ಬಂದಾಳ, ಕರ್ಕೊಂಬಂದು ಕೆಲಸ ಹಚ್ಚಾಳ ನನಗೆ.
ಈಗ ನಂದು ಅರ್ಜೆಂಟ್ ಐತ್ರಿ, ಸ್ವಲ್ಪ ಬ್ಲೌಸ್ ಇದು ಬೇಕೇ ಬೇಕಾಗೈತಿ. ಯಾಕಂದ್ರೆ ಮೊನ್ನೆನೇ ಅವರು ಬರ್ತೀನಿ ಅಂದಿದ್ರು ಪಾಪ ಬ್ಯೂಟಿ ಪಾರ್ಲರ್ದವರು. ನಾನು ಇಲ್ಲ ಮುಂದಿನ ಸಂಡೇ ಬರಾಕತ್ರಿ ಅಂತೇಳಿನಿ. ಯಾಕಂದ್ರೆ ಇದೇ ಬ್ಲೌಸ್ ಸಂಬಂಧ ಬ್ಲೌಸ್ ವರ್ಕ್ ಮಾಡಿ ಉಟ್ಕೊಂಡ ಚಲೋ ಚಲೋ ಅನಿಸ್ತೈತಿ ಅಂತ ಹೇಳ್ಕೇಸಿಂದ್ರ ಹಂಗೆ ಹೇಳೀನಿ. ಮತ್ತು ಈಗ ನಾವು ಒಬ್ಬಾಕಿನೇ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಇದು ಬ್ಲೌಸ್ ವರ್ಕ್ ಮಾಡೋದ್ರಾಗ ಕಂಡಾಪಟ್ಟಿ ಲೇಟ್ ಆಗಿಬಿಡ್ತೈತ್ರಿ, ಮುಗಿದೇ ಇಲ್ಲ. ಹಾಗಾಗಿ ನಮ್ಮ ಅಕ್ಕಾಗೂ ಬರ್ತೈತಲ್ಲ, ಅದಕ್ಕಾಗಿ ಇದೇನು ಮುಂದಿಂದ ಹೋಯ್ತೇನ ಟ್ವಿಂಕ್ ಅಂದದ್ಲಿದು
ಹ್ಞೂ ಮುರಿದು
ಶಿವ. ನೋಡ್ರಿ ನಿನ್ನೆ ಅರ್ಧ ಹಾಕಿಟ್ಟು ಹೋಗಿನಿ, ಕ್ರೋಶ ಮುಂದಿಂದು ಸೂಜಿನೇ ಹೋಗೈತಿ. ಅಯ್ಯೋ ಶಿವನೇ, ಏನು ಮಾಡೋದು. ಇನ್ನೊಂದು 24 ನಂಬರ್ ಸೂಜಿ ಐತಿ. ಇದು 24 ನಂಬರ್ದು ಐತ್ರಿ. 24 ನಂಬರ್ದು ಐತ್ರಿ. ಇದು 14 ನಂಬರ್ದು ಕಂಫರ್ಟೇಬಲ್ 14 ನಂಬರ್ ಇರ್ತೈತಿ ಈಗ ಹಾಕಾಕ. 24 ನಂಬರ್ದು ಕೆಲವೊಂದಕ್ಕೆ ಬೇರೆದಕ್ಕೆ ಮುತ್ತು ಹಾಕಕ್ಕೆ ಅದೆಲ್ಲ 24 ನಂಬರೇ ಯೂಸ್ ಮಾಡ್ತಾರೆ. ಇದು ಸ್ವಲ್ಪ ನಮಗೆ ಕಂಫರ್ಟೇಬಲ್ ಆಗಿರ್ತೈತಿ. ಅದನ್ನು ಮುರಿತಾ
ಇಲ್ಲ ತಾ ಸೂಜಿ.
ಇದು ಬೇಕಾ 24ದ್ದು?
ಹ್ಞೂ.
ತಗೋ. ಇದು ಮುರಿತು ನೋಡ್ರಿ. ಹಿಂಗೆ ಇವು ಅಗ್ದಿ ಸ್ಮೂತ್ ಇರ್ತಾವ. 30 ರೂಪಾಯಿ ತೊಗೋತಾರೆ ಒಂದೊಂದು ಸೂಜಿಗೆ. ಹಂಗೆ ಹೋಗ್ಬಿಡ್ತಾವೆ ನೋಡ್ರಿ. ಎಲ್ಲರೂ ಅಂತಾರ ಏನಿರ್ತೈತಿ ಮನ್ಯಾಗಿರೋರ್ ಕೆಲಸ, ಏನಿರ್ತೈತಿ ಮನ್ಯಾಗಿರೋರ್ದು ರಗಡ್ ಕೆಲಸ ಇರ್ತೈತ್ರಿ ಹಂಗೆ ಅನಿಸ್ತೈತಿ ನಿಮಗೆ. ಅಂದ್ರೆ ನಾನು ನಿಮಗಂದ್ರೆ ನಿಮಗಲ್ಲ, ಮನೆಯವ್ರಿಗೆ ಹಂಗೆ ಅನಿಸ್ತೈತಿ. ನಿಮ್ದೇನು ಕೆಲಸ ಇರ್ತೈತಿ ಅಂತ ಕೇಳ್ತಾರೆ ಎಲ್ಲರೂ, ಹಿಂಗೆ ಕೇಳ್ತಾರೆ ರೀ. ಏನು ಕೆಲಸ ಇರ್ತೈತವ ನಿಮ್ದೇನು, ಆರಾಮೈತಿ, ಭಾಳ ಆರಾಮೈತಿ ನಿಮ್ದೇನು ಅಂತಾರೆ. ನಮಗೂ ಕೆಲಸ ಇರ್ತಾವೆ ರೀ, ಆರಾಮೈತಿ ಇಲ್ಲ ಅಂತ ಹೇಳಲ್ಲ, ಕಷ್ಟ ಅಂಥ ಕಷ್ಟ ಏನಿಲ್ಲ, ಆರಾಮೈತಿ. ಅಂದ್ರೆ ನಮಗೇನು ನಿಮಗೇನು ಕೆಲಸ ಇರ್ತೈತಿ ಅಂತಾರಲ್ಲ, ಅದು ಸುಳ್ಳು ರೀ. ನಮಗೂ ರಗಡ್ ಕೆಲಸ ಇರ್ತಾವೆ ರೀ, ಸಾಕು ಸಾಕನ್ನಷ್ಟು, ಬ್ಯಾಸ್ರಾಗಷ್ಟು.
ನಿಮ್ಗೆ ಈ ಬ್ಲೌಸು ವರ್ಕ್ ಹೆಂಗೈತಿ ತೋರಿಸ್ತೀನಿ ರೀ. ಹಿಂದಿಂದು ಬ್ಯಾಕ್ ನೆಕ್ ಕಂಪ್ಲೀಟ್ ಆಗೈತ್ರಿ. ಬ್ಯಾಕ್ ನೆಕ್ ಕಂಪ್ಲೀಟ್ ಆಗೈತಿ. ಇದು ಸ್ಲೀವ್ಸ್ ಹಾಕಕತ್ತೀವಿ. ಇನ್ನೂ ಫ್ರಂಟ್ ನೆಕ್ ಹಾಕಬೇಕು, ಇನ್ನೊಂದು ಸ್ಲೀವ್ಸ್ ಹಾಕಬೇಕು. ಇದು ಒಂದು ಸ್ಲೀವ್ಸ. ಇವತ್ತು ಆಲ್ರೆಡಿ ಬುಧವಾರ. ಇನ್ನೂ ಆಗ್ಬೇಕಂದ್ರೆ ಭಾಳ ಟೈಮ್ ಬೇಕ್ರಿ. ಏನಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಮತ್ತು ಅದು ಆಗಿಂದ ಹೊಲಿಬೇಕಲ್ಲ, ನಮ್ಮ ಅತ್ತೆಯರೇ ಹೊಲಿತಾರ. ಅಲ್ಲಿ ನಂಗೆ ಭಾಳ ಕಸ್ಟಮರ್ ಬರ್ತಿದ್ರು. ಹಂಗೆ ನಮ್ಮ ಮೇಡಮ್ ಇದ್ದರು, ನಮಗೆ ಆರಿ ವರ್ಕ ಬ್ಲೌಸ್ ಸ್ಟಿಚಿಂಗ್ ಅದು ಕಲ್ಸ್ದಕ್ಕೆ ಒಬ್ಬಾಕಿ ಮೇಡಮ್ ಇದ್ದರು. ಆ ಮೇಡಮ್ಮನ ಬಲ್ಲಿ, ಆಕಿ ಮೇಡಮ್ ಭಾಳ ಫೇಮಸ್ ಟೇಲರ್ ಆಕಿ. ಆ ಮೇಡಮ್ಮ ಅವ್ರ ಬಲ್ಲಿ ಬಂದು ಕಸ್ಟಮರ್ ಎಲ್ಲ ನನಗೆ ಕಳಿಸ್ತಿದ್ರು. ಮತ್ತು ನಾನು ಮುಂಚೆ ಸೀರೆ ಗೊಂಡೆ ಕಟ್ತಿದ್ದೆ, ಫೇಮಸ್ ಸೀರೆ ಗೊಂಡೆ ಕಟ್ಟಕ್ಕೆ ನಾನು ಅಲ್ಲಿ ಬೆಳಗಾವ್ದಾಗ. ಹಾಗಾಗಿ ನನ್ಗೆ ಆಲ್ರೆಡಿ ಕಸ್ಟಮರ್ ಇದ್ದರು. ಅವರೇ ಹೇಳಿದ್ರು ನಂಗೆ, ಇಲ್ಲ ನೀನು ಆರಿ ವರ್ಕ್ ಮಾಡೋದು ಕಲಿ, ನಮ್ಮ ಬ್ಲೌಸಸ್ ಎಲ್ಲ ಮಾಡಾಕತ್ತಿ, ಇಷ್ಟೆಲ್ಲ ಕಲಿಯಾಕತ್ತಿ, ಬ್ಲೌಸ್ ಹೊಲಿದ್ನು ಕಲಿ ಅಂತ ಹಿಂಗೆಲ್ಲ ಹೇಳಿ ಅವರೇ ನನ್ನ ಕೈಲೇ ಕಲ್ಸಿದ್ರಿ ಎಲ್ಲ. ಅಲ್ಲಿ ಆ ಫೀಲ್ಡ್ ಒಳಗಿದ್ದೆ, ಈ ಫೀಲ್ಡಿಗೆ ಬರ್ತಿರ್ಲಿಲ್ಲ. ನಂಗೆ ಅಷ್ಟು ಬ್ಯುಸಿ ಇರ್ತಿದ್ದೆ. ಎಷ್ಟು ಬ್ಯುಸಿ ಅಂದ್ರೆ ರಾತ್ರಿ 12-1 ಗಂಟೆ ತನಕ ಆರಿ ವರ್ಕ್ ಕೂತ್ ಮಾಡ್ತಿದ್ದೆ. ಮತ್ತು ನಶಿಕ್ನಾಗ 4 ಗಂಟೆಗೆ ಎದ್ದು ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಕ್ಕೆ ಅಷ್ಟು ಬ್ಯುಸಿ ಇರ್ತಿದ್ದೆ. ಅವಾಗ ಏನಾಯಿತು, ಮ್ಯಾರೇಜ್ ಅದು ಅರ್ಜೆಂಟ್ ಬ್ಲೌಸ್ ಬಂದು ಅಂದ್ರೆ ಹಾಕೋದು ಭಾಳ ಕಷ್ಟ ಆಗಕತ್ತು. ಯಾಕಂದ್ರೆ ಅವರು ಭಾಳ ಜಲ್ದಿ ತಂದು ಕೊಡ್ತಾರೆ, ಒಂದು ವಾರ ಇರ್ತೈತಿ ತಂದು ಕೊಡ್ತಾರೆ. ಇದು ಹಾಕೋದು ಸ್ವಲ್ಪ ವರ್ಕ್ ಹಾಕೋದು ಒಂದು ವಾರ ಒಳಗೆಲ್ಲ.
ಲೇಟ್ ಆಗಿತ್ತು. ಲೇಟಾಗಿ ತಂದು ಕೊಡ್ತಾರಂತ.
ಹ್ಞೂ ಹ್ಞೂ, ಭಾಳ ಲೇಟಾಗಿ ತಂದು ಕೊಡ್ತಾರೆ. ಜಲ್ದಿ ಅಂದ್ರೆ ಮದ್ವೆಗೆ ಜಲ್ದಿ, ಮದ್ವೆ ಇನ್ನು ಒಂದು ವಾರ ಇರ್ಲಕ್ಕಾಗಿ ತಂದು ಕೊಡ್ತಾರೆ ಅವ್ರು. ಇಲ್ಲ ಇಂಥ ದಿನ ಮದ್ವೆ ಐತಿ, ಬೇಕೇ ಬೇಕ್ರಿ, ಬೇಕೇ ಬೇಕ್ರಿ ಅಂತ ಹೇಳ್ತಾರೆ. ಹಾಗಾಗಿ ಒಬ್ಬಾಕಿಗೆ ಹಾಕೋದು ಕಷ್ಟ ಆಕತ್ತು. ಅದಕ್ಕೆ ಅಕ್ಕ ನೀನು ಕಲಿ ಅಂತಂದೆ. ಆಕಿನೂ ಹ್ಞೂ ಅಂತ ಹೇಳಿ ಕಿಸಿಂದ್ರ ಕಲ್ತಳ್ರಿ ಅಕ್ಕನೂ. ಇಬ್ರು ಕೂಡಿ ಈಗ ಹಿಂಗೇನ್ರ ಅರ್ಜೆಂಟ್ ಬಂದು ಅಂದ್ರೆ ಈಗ ಇಬ್ಬರು ಕೂಡಿ ಹಾಕ್ಬೋದು. ಬಟ್ ನಾವು ಇಲ್ಲಿ <laughs> ವರ್ಕ್ ಮಾಡಲ್ಲಲ್ಲ, ಇರಲಿ ನಮ್ಮವರೇ ನಾವು ಮಾಡ್ಕೋತೀವಲ್ಲ. ಹಾಂ, ಯಾರ ಬಲ್ಲಿ ಹಾಕಲ್ಲ. ಇವೇನು ಬ್ಲೌಸ್ ಏನು ಕಂಡಾಪಟ್ಟಿ ಕಾಸ್ಟ್ಲಿ ಅದಾವೆ ರೀ. ನಮಗೆ ಹಾಕಂತಾರೆ ಜನ, ನಾವು ಹಾಕಲ್ರಿ. ಯಾಕಂದ್ರೆ ಕಷ್ಟ, ಮನೆ ಫ್ಯಾಮ್ಲಿ ಎಲ್ಲ ನಿಭಾಯಿಸ್ಕೊಂಡು ಒಂದು ಸ್ವಲ್ಪ ಶಾರ್ಟ್ಸ್ ಮಾಡಿ, ಈಗ ಯೂಟ್ಯೂಬ್ ಬೇರೆ, ಯೂಟ್ಯೂಬ್ ಬ್ಲಾಗ್ ಬೇರೆ ಸ್ಟಾರ್ಟ್ ಮಾಡೀನಿ, ಇದೆಲ್ಲ ಮಾಡಿ ಇದು ಮಾಡೋದನ್ನು ಭಾಳ ಹೈರಾಣ ಆಗುತ್ತೆ. ನೋಡುಮ್ರಿ, ಎಲ್ಲ ಜೀವನ ಎಲ್ಲೆಲ್ಲಿಗೆ ಬರ್ತೈತಿ. ಹಂಗೇನ್ರ ಮುಂದೆ ಇದೇ ಮಾಡೋ ಪರ್ಫೆಕ್ಟ್ ಅಂತೂ ಐತಿ, ಹಾಕ್ತೀವಿ. ಮುಂದೆ ಹಂಗೆ ಏನಾರ ಇದೇ ಹಾಕೋದು ಬತ್ತಂದ್ರೆ ಖಂಡಿತ ಇದೇ ಹಾಕ್ತೀವಿ ರೀ. ಶಾಪ್ ಓಪನ್ ಮಾಡಿದ್ರೆ ನಡಿತೈತಿ. ಬಟ್ ಇದು ಮಾಡೋದು ಭಾಳ ಕಷ್ಟ ಐತ್ರಿ. ಸ್ವಲ್ಪ ಸೊಂಟ ಅದು ಎಲ್ಲ ಭಾಳ ಹೊಡಿತೈತಿ. ಹಾಗಾಗಿ ಬರ್ರಿ, ನಿಮ್ಗೆ ಈ ವರ್ಕ ಬ್ಲೌಸ್ ವರ್ಕ ಹೆಂಗಾಗ್ಯದ ತೋರಿಸ್ತೀನಿ ನೋಡ್ರಿ. ಹಿಂಗಾಗೈತಿ ಬ್ಲೌಸ್ ವರ್ಕ. ಇನ್ನೂ ಹಾಕಾಕತ್ತೀವಿ. ಹೆಂಗಾಗೈತಿ ನೋಡ್ರಿ, ಕಮೆಂಟ್ ಮಾಡಿರಿ, ಹೆಂಗಾಗೈತಿ ಹೇಳ್ರಿ. ಇನ್ನೂ ಪೂರ್ತಿಯಾಗಿಲ್ಲ, ಇನ್ನೂ ಆಗಬೇಕು.
ಬ್ಯಾಕ್ ರೂಪಕ್ಕೆ ಹಿಂದಿನ ಕೊಳ ತೋರಿಸು. ಹಿಂದಿನ ಕೊಳ ನೋಡ್ರಿ ಹಿಂಗಾಗ್ಯದ. ಇದು ಸ್ವಲ್ಪ ಮ್ಯಾಕ್ ಹಿಡಿ. ಹಾಂ, ಎಸ್. ಹಿಂದಿನ ಕೊಳ ಹಿಂಗೆ ಹಾಕೀನಿ. ಇವು ನಡುವೆ ಏನದಾವಲ್ಲ ನಾಲ್ಕು, ಇವು ನಾಲ್ಕು ಲಟ್ಕನ್ ರೀ. ಹಿಂದಿನ ಕೊಳ ಹೆಂಗಾಗೈತಿ ನೋಡ್ರಿ. ನೋಡ್ರಿ ಹೆಂಗಾಗ್ಯದ, ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾನು ನಮ್ಮ ಅಕ್ಕ ಶೇರ್ ಮಾಡಾಕತ್ತೀವಿ. ನೋಡಿದ್ರಲ್ರಿ ಹೆಂಗಾಗ್ಯದ ಅಂತ ಹೇಳ್ಕಿಸಿಂದ್ರ ನಾವು ಈಗ ಮತ್ತೆ ಇದಿಟ್ಟು ಬಡ ಬಡ ಮುಗಿಸ್ತೀವಿ ರೀ. ಈಗ ಇವತ್ತಿಗೆ ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡ್ತೀವಿ ರೀ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. ಹಿಂಗೆ ನೋಡ್ತೀರಿ. ಪೂರ್ತಿ ವಿಡಿಯೋ ನೋಡಿದಕ್ಕೆ, ಇಲ್ಲಿವರೆಗೂ ನಮ್ಮ ವಿಡಿಯೋ ಪೂರ್ತಿ ನೋಡಿದಕ್ಕೆ thank you, thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ನಮ್ದು ಏನೂ ಇಲ್ಲ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಮ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ನೀವು ಹಿಂಗೆ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಬಿಟ್ಟರು ನಿಮ್ಗೆ ನೋಟಿಫಿಕೇಶನ್ ಬರ್ತೈತ್ರಿ. ಬಾಯ್ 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 ಹೇಳ್ರಿ ಪಕ್ಕ.
ಬಾಯ್.
ಸ್ವಲ್ಪ ಜಗ್ಲಿ ಹೇಳು.
ಬಾಯ್.
ಬಾಯ್ ಬಾಯ್ ರೀ.